ಜಾನಕಿ, ಜಾನಕಿ, ಸ್ವಲ್ಪ ಉಂಬಕ್ಕೆ ಇಕ್ಕಮ್ಮ, ಹೊಟ್ಟೆ ಹಸ್ತೈತೆ. ಅವಳು ಉಂಬಕ್ಕೆ ಇರಿಸಿಲ್ಲ, ಯಾಕೂ ಮಾಡಿಲ್ಲ ಏನಿಲ್ಲ. ಒಂದಿಷ್ಟು ಊಟಕ್ಕಿದ್ರೆ ಇಕ್ಕಮ್ಮ. ಹ್ಞೂ, ಈಗ ನಮ್ಮ ತಕ್ಕ ಬಂದಿದ್ದೆ ಉಂಬಕ್ಕಿಕ್ಕು ಅಂತ. ಹ್ಞೂ, ನೀನು ಮಾಡಿರೋ ಇದಕ್ಕೆ ನಿನ್ಗೆ ಉಂಬಕ್ಕೂ ಇಕ್ಬಾರ್ದು. ಹ್ಞೂ, ನಾನಿನ್ನ ಯಾತೂ ಮಾಡಿಲ್ಲ. ನಂಗೆ ಅನ್ಬೇಡ ಕಣಮ್ಮ ಜಾನಕಿ. ಹ್ಞೂ, ನಿನಗೆಲ್ಲ ಬದುಕೊಂಡು ಮಾಡ್ಕೊಡ್ತೀನಿ. ಪಟ್ ನಿನ್ನ ಮನೆಯಾಗಿದ್ರೆ ಕಸ ಮೊಸರೆ ಬಟ್ಟೆ ಒಗೆಯೋದು ಅಡುಗೆ ಮಾಡೋದು ಎಲ್ಲ ಮಾಡ್ಕೊಡ್ತೀನಿ ಕಣಮ್ಮ. ಹಂಗೆ ಅನ್ಬೇಡ ಕಣಮ್ಮ ಜಾನಕಿ, ನಿಂದ ಅಮ್ಮಯ್ಯ. ಹ್ಞೂ ಕಣಮ್ಮ, ಎಲ್ಲ ಬದುಕು ಮಾಡ್ಕೊಡ್ತೀನಿ ಕಣಮ್ಮ ಜಾನಕಿ. ಜಾನಕಿ, ಹಂಗೆ ಅನ್ಬೇಡ ಕಣಮ್ಮ. ಯಾಕಂತೆ ಜಾನಕಿ ಇವಾಗ ನಿಮ್ಮನೆ ಬಾಕ್ಲಕ್ ಬಂದಿರೋದು? ಹೊಟ್ಟೆ ಈಗ ನಾನು ಉಂಬಕ್ಕೆ ಇಕ್ಬೇಕಂತೆ, ಅದಕ್ಕೇನೆ ನಾನೇ ಆತ ಮಾಡಿಲ್ಲ ಅಂತ ನಾನು ಹೇಳ್ತಿದ್ದೆ. ಹ್ಞೂ, ನಾನಿನ್ನ ಯಾತ ಮಾಡಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಒಂದಿಟ್ಟು ಆತನ ಇದ್ರೆ ಇಕ್ಕು. ಹ್ಞೂ, ಈಗ ಅವ್ರೇ ಅಂತಾರೆ ಆಗಲಿ, ಹೊಟ್ಟೆ ಹಸು ಅಂತ ಹೇಳಿ ಮನೆ ಬಾಗ್ಲಿಗೆ ಬಂದಾರನ್ನ ಮಾತ್ರ ಕಳಿಸ್ಬಾರ್ದು. ಹ್ಞೂ, ಅವ್ರೇನೇ ಮಾಡಿರ್ಲಿಲ್ಲ, ಒಂದಿಟ್ಟು ಉಂಬಕ್ಕೆ ಇಕ್ಕು. ಹ್ಞೂ, ಇನ್ನೇನು ಮಾಡೋದು? ಅವ್ರು ಮಾಡಿರೋದು ಅವರು ಎರಡು ಕೈಯಾಗ ಉಂಬ್ತಾರೆ. ಮಾಡಿರೋ ತಪ್ಪಿಗೆ ಅನ್ಭವಿಸ್ತಿಲ್ಲ, ನಿಮ್ಮ ಕಣ್ಣೆದ್ರಿಗೇನೆ ಅನ್ಭವಿಸ್ತಾ ಇದ್ದಾರೆ.
ಏ ಬೇಡ ಅದೃಷ್ಟ, ಸುಮ್ಮನಿರು. ಇಂಥವ್ರಿಗೆಲ್ಲ ನಮ್ಮ ನಮ್ಮ ಕೈಯಾರೇನೆ ಊಟಕ್ಕೆ ಇಕ್ಬಾರ್ದು ಅನಿಸುತ್ತೆ. ಹ್ಞೂ, ಇವ್ರು ಮಾಡಿರೋ ಇದಕ್ಕೆ ಏನಕ್ಕೆ ಊಟಕ್ಕೆ ಇಕ್ಕಬೇಕು?
ಅದೇ ಮತ್ತೆ. ಹ್ಞೂ, ನನ್ನ ಮೇಲೆ ಯೋಟ್ ಇದು ಮಾಡ್ತು. ನನಗೆ ಯಮ್ಮ ನೋಡಿರೆ ಸರ್ ಬರಲ್ಲ. ಹ್ಞೂ, ಯಮ್ಮ ನೋಡಿರೆ ನನಗೆ ಸಿಟ್ಟು ಬತ್ತೈತಿ. ಹ್ಞೂ, ನೋಡಿರೆ ನನಗೆ ಹಂಗೇನೆ ಭಾಳ ಭಾಳ ಸಿಟ್ಟು ಬತ್ತೈತಿ. ಇಲ್ಲ ಜಾನಕಿ, ಹ್ಞೂ, ಸ್ವಲ್ಪ ಏನಾನ ಇಕ್ಕು, ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರು ಎಂಥವ್ರೇ ಆಗಲಿ ಮನೆ ಬಾಗಿಲಿಗೆ ಹಸ್ಕೊಂಡು ಯಾರಾದರೂ ಬಂದವ್ರೆ ಅಂತಂದ್ರೆ ಒಂದು ತುತ್ತು ಊಟಕ್ಕೆ ಇಡ್ಬೇಕು. ದೇವ್ರು ಒಂದ್ಸತಿ ಪರೀಕ್ಷೆ ಮಾಡೋಕ್ಕಾದ್ರೂ ಕಳಿಸ್ತಾನಂತೆ. ಅದಕ್ಕೇನೆ ಎಂಥವ್ರೇ ಬರಲಿ ಯಾರೇ ಬರಲಿ ಇಕ್ಬೇಕು, ಇಕ್ಕು. ಸಂಜು, ಏನಾದರೂ ಇದ್ರೆ ತಾಮನ್ ಕೊಡೋಗಪ್ಪ, ಹೋಗು. ಹ್ಞೂ, ಸುಮ್ಮನೆ ಯಾಕ ರಾತ್ರಿ ಅನ್ನ ಸಾರ ಏನಾರ ತಗೊಂಬಂದು ಕೊಡು, ಇನ್ನೇನು ಮಾಡೋಕ್ಕಾಗುತ್ತೆ?
ಇನ್ನೇನು ಮಾಡೋಕ್ಕಾಗುತ್ತೆ? ತಾಮನ್ ಕೊಡ್ತೀನಿ ತಡಿ, ಮಾಡಿದ್ದೀನಿ. ಹ್ಞೂ, ಹಂಗನ್ಬೇಡ ಜಾನಕಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅದೃಷ್ಟ ಹೇಳ್ತಾ ಇರೋದು ಸರಿ. ಹ್ಞೂ, ಮನೆ ಬಾಗಿಲಿಗೆ ಯಾರಾದರೂ ಹಸುವು ಅಂತ ಬಂದವ್ರೆ ಅಂದರೆ ಊಟಕ್ಕೆ ಇಕ್ತಲೆ ಅಂತಲೂ ಕಳಿಸ್ಬಾರ್ದು. ಹ್ಞೂ, ಏನೋ ಅವ್ರು ಮಾಡಿರೋದು ಅವ್ರು ಅನ್ಭವಿಸ್ತಾರೆ. ನಮ್ಮ ಕೈಲಾದಟ್ಟು ನಾವು ಸಹಾಯ ಮಾಡಬೇಕು. ಹ್ಞೂ, ಹಸುವು ಅಂತ ಬಂದವ್ರನ್ನ ವಾಪಸ್ ಕಳಿಸ್ಬಾರ್ದು. ಯಾವತ್ತು ದೇವ್ರ ಪರೀಕ್ಷೆ ಮಾಡೋಕ್ಕಾಗಿ ಕಳಿಸಿರ್ತಾನಂತೆ, ಅದಕ್ಕೋಸ್ಕರ. ಹ್ಞೂ, ನಾಯೋ ನರಿನೋ ಹೊಟ್ಟೆ ಹಸುವು ಅಂತೇಳಿ ಯಾರಾದರೂ ಒಂದು ಬಂದವ್ರೆ ಅಂದರೆ ನಮ್ಮ ಕೈಲಾದಟ್ಟು ಸಹಾಯ ಮಾಡಬೇಕು, ಅದು ಒಳ್ಳೇದೇನೆ. ಹ್ಞೂ ಅಕ್ಕ, ಉಣ್ಣು, ಇನ್ನೇನು ಮಾಡೋಕ್ಕಾಗುತ್ತೆ? ನೀನು ಮಾಡಿರೋದಕ್ಕೆ ನಾವಂತೂ ನಿನಗೆ ಹಂಗೆ ಮಾಡಬೇಕು ಅಂತ ಏನಿಲ್ಲ. ಹ್ಞೂ, ಹೆಂಗ ದೇವರು ನಮ್ಮನ್ನು ಚೆನ್ನಾಗಿ ಇಕ್ಕೇವನೆ. ಹ್ಞೂ, ನಾನು ನನ್ನ ಹೆಂಡ್ತಿ ಸೇನಕ ಇದ್ದೀವಿ, ಅದಕ್ಕಾಗಿ ತಕ ತಿನ್ನು. ಹ್ಞೂ, ಪುಳಿಯೋಗರೆ ಮಾಡಿದ್ದೀನಿ.
ಹೊಟ್ಟಸ್ತೈತೆ ಹಂಗೇನೆ, ಹೊಟ್ಟಸ್ತೈತೆ, ಹೊಟ್ಟಸ್ತೈತೆ. ಅದಕ್ಕೆ ಮತ್ತೆ ಸ್ವಲ್ಪ ಯೋಚನೆ ಮಾಡಬೇಕು ಅಂಬೋದು. ಎಷ್ಟಾದ್ರೂ ಇವಾಗ ಮಕ ನೋಡಿ ಯಾವತ್ತೂ ಒಬ್ರು ಮನುಷ್ಯರ್ದ ಬೆಲೆ ಕಟ್ಟಾಕ್ಬಾರ್ದು, ಒಬ್ರಿಗೆ ಏಳ್ಸೋದಾಗ್ಲಿ ಇದು ಮಾಡಬಾರ್ದು. ಅವ್ರ ಸ್ಟ್ಯಾಂಡರ್ಡು ಅವರೆಲ್ಲ ಸ್ಟೈಲಾಗಿದ್ದಾರೆ ಅಂತೇಳಿ ಯಾವತ್ತು ಇದು ಮಾಡೋಕೆ ಹೋಗ್ಬಾರ್ದು. ಹ್ಞೂ, ಸ್ಟ್ಯಾಂಡರ್ಡು ಅದೆಲ್ಲನ ಯಾವುದು ಬರಲ್ಲ. ಹ್ಞೂ, ನಿನ್ನ ಸೊಸೆ ಬುದ್ಧಿವಂತಿ, ಸ್ಟ್ಯಾಂಡರ್ಡು ತುಂಬ ಇದು ನಾಜೂಕು, ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ.
ಇವಾಗ ನೋಡು <laughs> ಹೆಂಗೆ ಅಂತೇಳಿ ನಿನ್ನ ಸೊಸೆ. ಅಲ್ಲ, ಇವಾಗ ಗೊತ್ತಾಗ್ತೈತೆ ನಿನ್ನ ಸೊಸೆ ಅಂತವಳು ಅಂತ. ಹ್ಞೂ, ಹೇಳು ನನ್ಗೂ ಇವಾಗ ಬೋಲ್ಸಿಟ್ಕೊಂತೈತೆ ಅವಳ ಮೇಲೆ. ಒಳ್ಳೆಳಲ್ಲ, ಒಳ್ಳೆ ಬೇವರ್ಸಿ ಮುಂಡೆ ಅಳ್ಳ, ಅಲ್ಕ ಮುಂಡೆ. ಹ್ಞೂ, ಅಲ್ಕಲ್ಲ ಅವಡಿ ಒಳ್ಳೆಳಲ್ಲ ಅವಳು. ಹ್ಞೂ, ನಾ ಎಂತ ಮುಂಡೆ, ಥೂ, ಅವಳನ್ನ ಏನಂಬನ ಅನ್ನಿಸ್ತೈತೆ ನನಗಂತೂ. ಬಾಯಿಗೆ ಬಂದಂಗೆ ಮಾತಾಡೋಣ ನಮ್ಮಂಗಾಗ್ತೈತಿ. ಏನು ಮಾಡ್ತೀಯ, ಮಾತಾಡಿದ್ರೆ ಈಗ ಅಳಪು ಮಾತಾಡ್ತಾಳೆ ಅಂತಾರೆ ಅಂತ ಸುಮ್ಮನೆ ಇದ್ದೀನಿ. ನನಗೆ ನೋಡಿದ್ರೆ ಸಿಟ್ಟಲ್ಲೇ ಬರ್ತೈತೆ ಹಂಗೇನೆ. ಸಂಜಣ್ಣ, ಯಾಕೆ ಊಟಕ್ಕೆ ಇಟ್ಟೆ? ಹಾಂ, ನಿನ್ನ ಕೈಯಾಗಿ ಅಮ್ಮನಿಗೆ ಯಾಕೆ ಇಟ್ಟೆ? ದೀಪು ಅತ್ಲಾಗ ಹೋಗ್ಲಿ, ಅವ್ರು ಮಾಡಿದ್ದವ್ರು ಅನುಭವಿಸ್ತಾರೆ. ಏನೋ ಹೊಟ್ಟೆ ಹಸುವು ಅಂತೇಳಿ ಮನೆ ಬಾಗ್ಲಿಗೆ ಬಂದು ಕೇಳ್ತು. ಹೊಟ್ಟೆ ಹಸುವು ಅಂತ ಬಂದವ್ರನ್ನ ಮಾತ್ರ, ಅವ್ರು ಎಂಥ ಶತ್ರುಗಳೇ ಆಗಿರಲಿ, ನಮ್ಮ ಮನೆ ಬಾಗ್ಲಿಗೆ ಹೊಟ್ಟೆ ಹಸುವು ಅಂತ ಬಂದವ್ರೆ, ಒಂದು ಲೋಟ ನೀರು ಕೊಡ್ರಿ ಅಂತ ಬಂದವ್ರೆ ಅಂದ್ರೆ ನೀರು ಊಟ ಮಾತ್ರ, ಒಂದು ಹೊತ್ತಿಂದ ಊಟ ಒಂದು ಹೊತ್ತಿನ ನೀರು ಮಾತ್ರ ಯಾರಿಗೂ ಇಲ್ಲ ಅನ್ನಬಾರ್ದು. ಈಗ ಬಿಸಿಲುಗಳಿಂದ ಬಂದವ್ರಿಗೆ ಒಂದು ಲೋಟ ನೀರು ಕೊಟ್ಟಿದ್ದು, ಹಸುವಿನಿಂದ ಬಂದವ್ರಿಗಂತೂ ತುಂಬ ಕಿಕ್ಕಿದ್ದೇನೆ ನಮ್ಮನ್ನು ಕಷ್ಟ ಸುಖ ಕಾಯೋದು. ಅದಕ್ಕೇನೆ ಬಿಡು. ಉಂಡ್ರು ಉಂಬ್ಲ ಅಮ್ಮ ಮಾಡಿದ ಅಮ್ಮ ಅನುಭವಿಸ್ತಾಳೆ, ಇವಾಗಲೇ ಅನುಭವಿಸ್ತಿಲ್ಲ ಇವ್ರ ಕಣ್ಣೆದ್ರಿಗೇನೆ. ಅದಕ್ಕೇನೆ ಬಿಡು. ರುಂಬ ಕಿಕ್ಕಿವ್ರೆ ಹೊಟ್ಟೆ ಹಸುವಂತೆ, ಅವಳು ರುಂಬ ಕಿಕ್ಕಿರ್ಲಿಲ್ವಂತೆ, ಅದಕ್ಕೆ ಬಂದೈತಿ. ಹ್ಞೂ, ಇವ್ರು ಮಾಡಿರೋದು ನೆನೆಸ್ಕೊಂಡ್ರೆ ಏನೇಂದ್ರೆ ಎಂಥ ಸಂದರ್ಭದಾಗೂ ಇಂಥವ್ರನ್ನೆಲ್ಲನ ಥೂ ಮಾತಾಡಿಸ್ಲೇಬಾರ್ದು ಅನ್ಸುತ್ತೆ. ಇಂಥವ್ರನ್ನೇ ಅಯ್ಯಯ್ಯಪ್ಪ ಥೂ, ಯಾವತ್ತಿಲ್ಲಡು ಮುಂದಿದ್ರು ಮಾತಾಡಿಸ್ಬಾರ್ದು ಇಂಥವ್ರನ್ನೆಲ್ಲ ನಮ್ಮಂಗಾಗುತ್ತೆ ನನಗೆ. ಹಾಂ, ಮುಂದೆ ಮುಂದೆ ಹೋಗ್ತಾ ಇದ್ರು ಇಲ್ಲಡು ಹೊಟ್ಟೆ ಹಸುವು ಅಂತೇಳಿ ನೊಳ್ಳಾಡಿದ್ರು ತುಂಬ ನನಗೇನು ಅಷ್ಟಿಷ್ಟು ಕೋಪ ಬರೋದಿಲ್ಲ ಅದೃಷ್ಟ. ನಿನ್ನಂಥವಳು ಬೇಗ ಅಯ್ಯಂತೆ ನನಗೇನಾನ ಇವ್ರು ಮಾಡಿರೋದೆಲ್ಲ ನೆನೆಸ್ಕೊಬಿಟ್ರೆ ಥೂ ಅಷ್ಟಿಷ್ಟು ನನಗೆ ಹೊಟ್ಟೆ ಉರಿದೋಗುತ್ತೆ. ಹ್ಞೂ, ಇಂಥದ್ದು ಮಾಡಬಾರ್ದು ಯಾರಿಗೇ ಆಗಲಿ ಅನಿಸುತ್ತೆ. ಅಯ್ಯ, ಮಾಡೋಕ್ಕಾಗುತ್ತಮ್ಮ ದೀಪು, ನನ್ನ ಕರ್ಮ ಬಿಡು, ಕರ್ಮ ನಾನು ಮಾಡಿರೋದು ನಾನು ಅನ್ಭವಿಸ್ತೀನಿ ಬಿಡಮ್ಮ. ಮತ್ತ ಬಿಡ ಹೋಗ್ಲಿ, ನಾನು ಮಾಡಿರೋದು ಅನುಭವಿಸ್ತೀನಿ. ಈಗ ಅಂತೀಯ. ಹ್ಞೂ, ಹಂಗೇನೆ ನನ್ನ ತಿಕ್ಕಲಿ ಅಂತಿದ್ದೆ, ತಿಳಿಯಲ್ಲ ಅಂತಿದ್ದೆ, ನೋಡಿ ನಾನು ಪ್ರೀತಾ ಮನೆ ಇನ್ನು. ಅದೇ ಮತ್ತೆ ಇವತ್ತು ಅವಳ ಮುಂದೆ ಇವಳ ಮುಂದೆ ಅವಳೇನು ಅಲ್ಲ. ಇವಾಗ ಇವಳು ನೋಡಿ ಎಷ್ಟು ಬುದ್ಧಿವಂತಿಕೆಯಿಂದ ಮನೆಯಾಗೆಲ್ಲ ತಾಂಬಂದು ಎಲ್ಲ ಮಾಡ್ಕೊಂಡ್ರು ಗಂಡ ಹೆಂಡ್ತಿ ಇಬ್ರು. ಅವ್ರೇನು ಮಾಡಿರು, ಅವ್ರೇನು ಮಾಡಿದ್ರು? ಹಾಂ, ಅವಳೇನು ಮಾಡಿದ್ಲು ಹೇಳಿ ಇವಾಗ? ಬರೀ ಅಂತ ಅಲ್ಕ ಕೆಲಸ ಮಾಡಿ ಮರ್ಯಾದೆ ತೆಗೆಸ್ಕೊಂಡ್ಲು. ಅವಳೆಂತವಳು ಅಂತ ನಿನಗೆ ಈಗ ಗೊತ್ತಾಗೈತಿ. ಅದಕ್ಕೆ ಮತ್ತೆ ಮುಂಚೆಗೆ ಸ್ವಲ್ಪ ಯೋಚನೆ ಮಾಡಬೇಕು. ಇಬ್ರು ಮಕ್ಕಳು ಒಂದೇ, ಇಬ್ರು ಸೊಸೆಯರು ಒಂದೇ ಅಂತೇಳಿ ಯಾವತ್ತೂ ಒಂದೇ ಥರ ನೋಡಬೇಕು. ಹಾಂ, ಒಂದೇ ಥರ ನೋಡಿದ್ರೆ ಮಾತ್ರ. ಇವತ್ತು ಇವರಾದ್ರೂ ನೋಡ್ಕೊಂಬಾರು, ಅವಳು ನೋಡಲಿಲ್ಲ ಅಂದ್ರು ನಿನ್ನ ನೀನು ಮಾಡಿರೋ ಇದಕ್ಕೆ ನೆನೆಸ್ಕೊಂಡ್ರೆ ಅವ್ರಿಗೆ ಸಿಟ್ಟು ಬಂದಂಗೆ ಆಗುತ್ತೆ. ಅನ್ರಮ್ಮ ಅನ್ರಿ, ನಾನು ಮಾಡಿರೋ ತಪ್ಪಿಗೆ ಎಲ್ಲರೂ ಅಂತೀರ. ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ಅಂಥ ಕೆಲಸ ಮಾಡಿದ್ದೀನಿ ಅನ್ನಿಸ್ಕೋಬೇಕಮ್ಮ, ಇನ್ನೇನು ಮಾಡೋಣ.
ನಮ್ಮ ಮನೆಗಂತೂ ನಾನು ಇರಿಸ್ಕ್ಯಾಮಲ್ಲ. ಹಾಂ, ಅಷ್ಟೇ, ಅವ್ರನ್ನ ಆಚೆಗೆ ಕಳಿಸು ಅಂತ ನಾನು ಹೇಳೋದು. ಹೋಗಿ. ಹ್ಞೂ, ನೀನು ಇಲ್ಲಿ ಬರೀ ನಾಟಕ ಆಡ್ತೀಯ, ನಮ್ಮ ಮನೆಯಾಗ ಇಲ್ಲಿ ಉಂಡೋಗಾಕೋನು ನಮ್ಮ ಮನೆ ತಗಿಲ್ಲಿ ಇರ್ತೀನಿ ಅಂತ ಬತ್ತೈತೆ. ಅದಕ್ಕೆ ನಾನೇನು ಹೇಳೋದು, ನಮ್ಮಮ್ಮನ ಹೆಸ್ರಿಗೈತೆ ಅಂದಮೇಲೆ ಮನೇನ ಅವಳನ್ನ ಆಚೆಗೆ ಕಳಿಸು ಅಂತ ನಾನು ಹೇಳೋದು.
ಅದೇ ಮತ್ತೆ ಹಾಂ, ಅವ್ರ ಮೇಲೆ ಆಸೆ ಇದ್ದೈತಿ ಎಮ್ಮಂಗೆ. ಹ್ಞೂ, ಹೋಗಿ ಅವ್ರನ್ನ ಆಸೆ ಕಳಿಸು ಅವಳನ್ನ. ಆವಾಗ ಇವರು ಒಪ್ತಾರೆ, ಇವ್ರು ನೋಡ್ಕೊಂತಾರೆ. ಹ್ಞೂ, ಅವಳನ್ನ ಹಸಿ ಕಳ್ಸು, ಅವಳು ಹೋಗಿ ಬೇರೆ ಮಾಡ್ಕೊಂಡು ತಿನ್ಲಿ. ಸರಿ ಆಯ್ತು ಹೇಳಿ, ಇವಾಗ ಹೋಗಿ ಅದೇ ಕೆಲಸ ಮಾಡ್ತೀನಿ. ನನ್ನ ಕಣೆ ಮನೆ ನನ್ನ ಹೆಸ್ರಿಗಿರೋದು, ನಡಿಯ ನಿನ್ನ ಮನೆಯಿಂದ ಹಸಿಕೆ ಅಂತ ಹೇಳಿ ಕಳಿಸ್ತೀನಿ ಅವಳು. ಹ್ಞೂ, ನೀವೇ ಬರೀರಿ ಅಂತ ಮನೆಗೆ. ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ನಾ ಬರಲ್ಲ. ಹಾಂ, ನಾನು ಬರಲ್ಲ ಆ ಮನೆಗೆ, ನಾನು ಇದೇ ಮನೆಯಾಗೆ ಇರ್ತೀನಿ.
ನಾವೇನು ಆ ಮನೆಗೆ ಬರಲ್ಲ. ಹಾಂ, ನೀನೇ ಇರ್ಮಂತೆ, ಇಲ್ಲಿ ಮಾಡ್ಕೊಂಡು ಉಂಡ್ಕೊಂಡು ಹೋಗಿ ಅಲ್ಲಿ ಮನೆಗೆ ಬಂತೆ. ಹ್ಞೂ, ಅದಕ್ಕೇನೆ ಅವ್ರನ್ನ ಫಸ್ಟ್ ಮನೆಯಿಂದ ಹಸಿ ಕಳ್ಸು. ನಿನ್ನ ಯಾಕೆ ಬಿಡ್ಕಮಲ್ಲ ಅವಳು? ಅವಳಿಗೆ ಹೆದ್ರ್ಕೊಂಡು ಇಲ್ಲಿಗೆ ಬತ್ತೀಯಲ್ಲ. ಹ್ಞೂ, ಅದಕ್ಕೇನೆ ನಿನಗೆ ಎಲ್ಲ ಆಸೆ ಐತೆ ಅವ್ರ ಮೇಲೆ.
ಇಲ್ಲ ಕಣಪ್ಪ, ನಾವೇನು ನಾಟಕ ಆಡಲ್ಲ. ಹ್ಞೂ, ನನಗೆ ಅವಳನ್ನ ಕಂಡ್ರೆ ಆಗಲ್ಲ. ಏನು ಮಾಡ್ತೀಯ, ಇತ್ತೀಚೆಗೆ ಇತ್ತೀಚೆಗೆ ನನ್ನ ಮೇಲೆ ಹಂಗೆ ಆಡ್ತಾಳೆ ಅವಳು. ಹ್ಞೂ, ಅದಕ್ಕೆ ನಾನು ಬಿಡತ್ತ ಬಿಡತ್ತ ಅಡ್ಕೆ ಅಂತಾರೆ ಅಂತ ಯಾತು ಮಾತಾಡಿಲ್ಲ ಅಷ್ಟೇನೆ. ಹ್ಞೂ, ಹಸಿ ಕಳಿಸ್ತೀನಿ ಸುಮ್ಮನೆ ರೀ. ಉಂಡೋದಾಳೇನೆ ಅದೇ ಬದುಕು ಮಾಡೋದು. ಅವಳ ಮನೆಯಿಂದ ಹಸಿ ಕಳಿಸ್ತೀನಿ. ಹ್ಞೂ, ಮತ್ತೆ ಹ್ಞೂ, ಇವ್ರು ನಿನ್ನ ನೋಡ್ಕೋಬೇಕಂದ್ರೆ ಅವಳನ್ನ ಕಳಿಸ್ಬೇಕು ಹಸಿಕೆ. ಅವಳನ್ನ ಕಳಿಸಿದ್ರೆ ಮತ್ತೆ ಹ್ಞೂ ಅವಳ ತಸೆನ ಕಿತ್ಕೊಂಡು ಅಲ್ಲಿಗೆ ಹೋಗ್ಕೊಂಡು ಇಲ್ಲಿ ಉಂಬೋದು, ಇಲ್ಲಿ ಬರೋದು, ನಾನು ನಿಮ್ಮ ಮನೆಯಾಗ ಇರ್ತೀನಿ ಅಂತ ಕೇಳೋದು, ಅದೆಲ್ಲ ಮಾಡಿದರೆ ಇವ್ರಿಗೆ ಸಿಟ್ಟು ಬರೋಕ್ಕಿಲ್ಲ. ಹ್ಞೂ, ನೋಡಪ್ಪ, ಇಲ್ಲಿ ನಮ್ಮ ಮನೆಗೆ ಉಂಡೋಗೋದು, ನಮ್ಮ ಮನೆಗೆ ಇರ್ತೀನಿ ಅಂತೈತೆ, ಅವ್ರಿಗೆ ಮಾತ್ರ ಮನೆ ಕೊಟ್ಟೈತೆ, ಅವ್ರು ನೋಡ್ಕೊಂಬ್ಲಿಲ್ಲ ಅಂದ್ರೂ ಅಂತೇಳಿ ಭಾಳ ಆಸೆ ಬಂದ್ಬಿಡುತ್ತೆ. ಹ್ಞೂ, ಸಿಟ್ಟು ಬರುತ್ತೆ. ಹ್ಞೂ, ನಿನ್ನ ಮೇಲೆ ನಿನ್ನ ನಂಬಲ್ಲ ಇವರು. ಹ್ಞೂ, ನಿನ್ನ ನಂಬಿಕೆ ಬರ್ಬೇಕಂದ್ರೆ ನೀನು ನಿಜವಾಗ್ಲೂ ಅವಳ ಮೇಲೆ ಏನೋ ಸಿಟ್ಟಿದ್ರೆ ಅವಳನ್ನ ಮನೆಯಿಂದ ಹಸಿಕಾಕ್ತಿದ್ದೆ. ಹ್ಞೂ, ನೀನು ಅವಳಿಗೆ ಹೆದ್ರ್ಕೊಂಡು ಬರ್ತಿರ್ಲಿಲ್ಲ. ಅದೇ ಮತ್ತೆ ಏನೇಂದ್ರು ನಮ್ಮ ದೊಡಮ್ಮನ ನಂಬಕ್ಕಾಗಲ್ಲ ನನಗೆ. ಹ್ಞೂ, ಹೋಗಿ ಕಳಿಸು, ಆವಾಗ ನಂಬ್ತೀನಿ. ಹ್ಞೂ ಅಣ್ಣ, ಏನೇ ಅಂದ್ರು ನಂಬೇಡ ಕಣೋ. ಹ್ಞೂ, ಇವಾಗ ಬೋಲ್ ನಾಟಕ ಆಡೋದು ನಮ್ಮ ದೊಡಮ್ಮ. ಅಯ್ಯೋ ಇಲ್ಲ ಕಣಮ್ಮ, ನಾನು ಯಾಕೆ ನಾಟಕ ಆಡೋಣ? ನಾಟಕ ಆಡೋದ್ರಿಂದ ಏನು ಬರಂಗೈತೆ? ಹೊಟ್ಟೆ ಹಸ್ತಿತ್ತಲ್ಲ, ಅವಳು ಉಂಬಕ್ಕಿರ್ತಿರ್ಲಿಲ್ವಲ್ಲ, ಅದಕ್ಕೆ ಉಂಡೋಗ ನಮ್ತ ಬಂದು ಇವಾಗ ಹೋದಾಳ, ಅದೇ ಕೆಲಸ ಮಾಡ್ತೀನಿ ತಡಿ. ಹ್ಞೂ, ಹಸಿಗೆ ಕಳಿಸ್ತೀನಿ ನಡಿ, ಹಸಿಗೆ ನಮ್ಮ ಮನೆಯಾಗೆ ಹಾಕಿರ್ತೀಯ ಅಂತೇಳಿ ಹಸಿಗೆ ಅಂದ್ಬಿಡ್ತೀನಿ. ನಾನೇನೇನು ಈ ಕೆಮಲ್ ತಡಿ ನೋಡಮಂತೀವ ಸರಿಯಾಗೆ ಬಂದೆಡ್ಕೆನೆ ಇವಾಗ ಉಂಡು ಹೋದೆಡ್ಕೆನೆ ಅವಳನ್ನ ನಡಿಗೆ, ನಂದಿದ್ದು ಮನೆ ನನ್ನ ಹೆಸ್ರಿಗೆ ಐತಿ ಅಂತ ಕಳಿಸ್ತೀನಿ. ಹ್ಞೂ, ಬಿಡಲ್ಲ. ಓ, ನನ್ನೇ ಮನೆಗೆ ಬರಬೇಡ ಅಂತಾಳಲ್ಲ, ನಾನೇ ಅದೇ ಅವಳು ತಗೊಂಡಿಸ್ಕೊಂಡು ಸುಮ್ಮನೆ ಇರ್ತೀನಿ.
ಫಸ್ಟ್ ಹೋಗೋ ಕೆಲಸ ಮಾಡು, ಅವ ನಾನು ನಿನ್ನ ನಂಬ್ತೀನಿ. ಹ್ಞೂ, ನಮ್ಮಮ್ಮ ಬದಲಾಗೈತಿ ಅಂತ. ಅಲ್ಲಿವರೆಗೂ ನಾನು ನಿನ್ನ ನಂಬಲ್ಲ. ಫಸ್ಟ್ ಆ ತಾರನ ಮನೆಯಿಂದ ಹೊರಗೆ ಹಾಕ್ಬೇಕು ನೀನು.
ನೋಡೋದಲ್ಲ ವೀಕ್ಷಕರು, ಇವಾಗ ಜಾನಕಿರ ಮನೆಗೆ ಬಂದು ಊಟ ಮಾಡ್ತೈತೆ ಕರೆ ಜಯಮ್ಮ. ಅದಕ್ಕೆ ಇವರು ಅವ್ರ ಮನೆಗೆ ಇದೆಯಾ ಅಂದಮೇಲೆ ನಾವು ಯಾಕೆ ಊಟಕ್ಕೆ ಇಕ್ಕನ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಾರುನ ಮನೆಯಿಂದ ಹೊರಗೆ ಹಾಕು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಕ್ತೀನಿ ಅಂತ ಹೇಳ್ತೈತೆ. ನೋಡೋಣ, ನಿಜವಾಗ್ಲೂ ಬದಲಾಗಿದ್ರೆ ಹೋಗಿ ಆ ತಾರುನ ಮನೆಯಿಂದ ಹೊರಗೆ ಹಾಕ್ತಾಳೆ ಕರೆ ಜಯಮ್ಮ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.